ಈ ವರ್ಷ ಹೋಳಿ ಹಬ್ಬದಂದು ಚಂದ್ರಗ್ರಹಣ ಸಂಭವಿಸುವ ಕಾರಣ ಕೆಲವು ರಾಶಿಗಳಿಗೆ ಇದರಿಂದ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆಯಿದೆ. ಈ ಗ್ರಹಣ ಹಣಕಾಸು, ಆರೋಗ್ಯ ಮತ್ತು ಕುಟುಂಬದ ವಿಷಯದಲ್ಲಿ ಕೆಲವು ಸವಾಲುಗಳನ್ನು ತರಬಹುದು. ಹೀಗಾಗಿ ಈ ರಾಶಿಯವರು ಜಾಗರೂಕರಾಗಿರಬೇಕು ಹಾಗೂ ಜ್ಯೋತಿಷ್ಯ ಸಲಹೆ ಪಡೆಯುವುದು ಒಳಿತು. ಹೋಳಿ ಹಬ್ಬದ ಸಂಭ್ರಮ ಮತ್ತು ಗ್ರಹಣದ ಪ್ರಭಾವ. ಹೋಳಿ ಹಬ್ಬವನ್ನು ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲರೂ ಅತ್ಯಂತ ಉತ್ಸಾಹದಿಂದ ಆಚರಿಸುತ್ತಾರೆ. ಆದರೆ ಈ ಬಾರಿ ಹೋಳಿಯಂದು ಚಂದ್ರಗ್ರಹಣ ಸಂಭವಿಸುತ್ತಿರುವುದರಿಂದ ಕೆಲವರಿಗೆ ಈ ದಿನ ನಕಾರಾತ್ಮಕ ಫಲಿತಾಂಶಗಳು ದೊರೆಯಬಹುದು. ಗ್ರಹಣ ನೆರಳಿನ ಪರಿಣಾಮ ಜೀವನದ ವಿವಿಧ ಅಂಶಗಳ ಮೇಲೆ ಬೀರುತ್ತದೆ, ಅದೃಷ್ಟಕ್ಕೆ ಕಡಿಮೆ ಅವಕಾಶ ಕೊಡಬಹುದು. ಈ ಕಾರಣದಿಂದ ಕೆಲವು ರಾಶಿಯ ಜನರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಈ ವರ್ಷ ಹೋಳಿ ಯಾವಾಗ? ಹೋಳಿಕಾ ದಹನ ಮಾರ್ಚ್ 13. ಭದ್ರಕಾಲ ಮಾರ್ಚ್ 13 ಬೆಳಿಗ್ಗೆ 10:35ರಿಂದ ರಾತ್ರಿ 11:26. ಬಣ್ಣಗಳ ಹೋಳಿ ಹಬ್ಬ ಮಾರ್ಚ್ 14. ಚಂದ್ರಗ್ರಹಣ ಮಾರ್ಚ್ 14 ಹೋಳಿ ಹಬ್ಬದ ದಿನ. ಜ್ಯೋತಿಷ್ಯ ಪ್ರಕಾರ ಭದ್ರಕಾಲವನ್ನು ಅಶುಭ ಸಮಯ ಎಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಮಾಡಿದ ಕೆಲಸ ಯಶಸ್ವಿಯಾಗುವುದಿಲ್ಲ ಎಂದು ನಂಬಲಾಗಿದೆ. ಹೀಗಾಗಿ ಹೋಳಿ ಹಬ್ಬದ ದಿನದಂದು ಚಂದ್ರಗ್ರಹಣವು ಸಂಭವಿಸುತ್ತಿರುವುದು ಕೆಲವರಿಗೆ ಸಂಕಷ್ಟಗಳ ಸಂಕೇತವಾಗಿದೆ. ಹೋಳಿಯಂದು ನಕಾರಾತ್ಮಕ ಪರಿಣಾಮ ಅನುಭವಿಸಬಹುದಾದ ರಾಶಿಗಳು. 1. ಮಿಥುನ ರಾಶಿ. ಮಿಥುನ ರಾಶಿಯ ಜನರು ಹೋಳಿ ದಿನ ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಣಕಾಸಿನ ಸಮಸ್ಯೆಗಳು ಎದುರಾಗಬಹುದು. ಆಸ್ತಿ ಪಾಸ್ತಿ ವಿಷಯದಲ್ಲಿ ಸಂಕಷ್ಟಗಳು ಉಂಟಾಗಬಹುದು. ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಅನಗತ್ಯ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಕಲಹಗಳು, ಕೆಲಸದಲ್ಲಿ ಸಮಸ್ಯೆಗಳು ಎದುರಾಗಬಹುದು. 2. ವೃಶ್ಚಿಕ ರಾಶಿ. ಆರ್ಥಿಕ ವಿಷಯಗಳಲ್ಲಿ ಹುಡುಕಾಟ, ಹೂಡಿಕೆ ಇತ್ಯಾದಿ ನಿರ್ಧಾರಗಳಲ್ಲಿ ತಾಳ್ಮೆ ವಹಿಸಬೇಕು. ಕುಟುಂಬದಲ್ಲಿ ಸಂದೇಹ ಅಥವಾ ಮನಸ್ತಾಪದ ಸಾಧ್ಯತೆ ಇದೆ. ನೇರ ಸಂಭಾಷಣೆಗೆ ಮುಂದಾಗದೆ ಭಿನ್ನಾಭಿಪ್ರಾಯಗಳನ್ನು ತಾಳ್ಮೆಯಿಂದ ನಿರ್ವಹಿಸುವುದು ಉತ್ತಮ. ಆಧ್ಯಾತ್ಮದಲ್ಲಿ ತೊಡಗಿದರೆ ಹಾನಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು. 3. ಮಕರ ರಾಶಿ. ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಕೊಡುವುದು ಅಗತ್ಯ. ನೌಕರಿ ಅಥವಾ ವ್ಯಾಪಾರದಲ್ಲಿ ವ್ಯರ್ಥ ತೊಂದರೆಗಳು ಎದುರಾಗಬಹುದು. ಹೊಸ ಹೂಡಿಕೆ ಅಥವಾ ಒಪ್ಪಂದಗಳ ಬಗ್ಗೆ ಗಮನ ಇರಿಸಿ. ಕುಟುಂಬದಲ್ಲಿ ಶಾಂತಿ ಕಾಪಾಡಲು ಮನಸ್ಸಿಗೆ ಶಾಂತಿ ನೀಡುವ ಚಟುವಟಿಕೆಗಳಲ್ಲಿ ತೊಡಗಬೇಕು. 4. ಮೀನ ರಾಶಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಶತ್ರುಗಳ ಪ್ರಭಾವ ಹೆಚ್ಚಾಗಬಹುದು, ಅದರಿಂದ ದೂರವಿರುವುದು ಒಳಿತು. ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಎದುರಾಗಬಹುದು, ಸೂಕ್ತ ಕಾಳಜಿಯನ್ನು ತಾಳಬೇಕು. ಹೊಸ ಯೋಜನೆ ಅಥವಾ ಯೋಜಿತ ಕಾರ್ಯಗಳನ್ನು ಮುಂದೂಡುವುದು ಒಳ್ಳೆಯದು. ಗ್ರಹಣದ ಸಮಯದಲ್ಲಿ ಮಾಡಬೇಕಾದ ವಿಶೇಷ ಕಾರ್ಯಗಳು: ದೇವರ ಮಂತ್ರ ಜಪ, ಓಂ ನಮಃ ಶಿವಾಯ, ಮಹಾಮೃತ್ಯುಂಜಯ ಮಂತ್ರ. ದಾನಧರ್ಮ, ಅನಾಥರಿಗೆ ದರಿದ್ರರಿಗೆ ಸಹಾಯ ಮಾಡುವುದರಿಂದ ಒಳಿತು.